ನಮಸ್ಕಾರ ಸ್ನೇಹಿತರೆ, ನಮ್ಮ ವೀರಶೈವ ಪರಂಪರೆಯಲ್ಲಿ ಐದು ಪಂಚ ಅನ್ನೋದಕ್ಕೆ ಒಂದು ವಿಶೇಷವಾದಂತಹ ಸ್ಥಾನಮಾನಗಳನ್ನೇ ನೀಡಿದ್ದೀವಿ ಅಂದರೆ ತಪ್ಪಾಗೋದಿಲ್ಲ. ಈ ಪಂಚಪೀಠಗಳು, ಪಂಚಾಚಾರ್ಯರು ಹೇಗೆ ಉದ್ಭವವಾದವು, ಪಂಚಾಚಾರ್ಯರ ಉಗಮ ಹೇಗಾಯಿತು ಅಂತ ನಾನು ನಮ್ಮ ತಾತನ ಹತ್ರ ಕೇಳ್ತಾ ಇದ್ದೆ. ಅವರು 95 ವರ್ಷ ನಮ್ಮ ತಾತನಿಗೆ. ಅವರು ನನಗೆ ಈ ಮಾಹಿತಿಗಳನ್ನು ತಿಳಿಸಿದ್ರು. ಹೇಗೆ ಪಂಚಾಚಾರ್ಯರ ಉಗಮ ಆಯಿತು, ಅವರು ಹೇಗೆ ಪಂಚಪೀಠಗಳನ್ನು ರಚನೆ ಮಾಡಿದ್ರು, ಅವು ಯಾವ್ಯಾವುದು ಅಂತ ಕೇಳಿದೆ. ಆಗ ನಮ್ಮ ತಾತ ಹೇಳಿದ್ರು, ಪಂಚಾಚಾರ್ಯರು ಹೇಗೆ ಉಗಮ ಆದರು ಅಂದರೆ ಶಿವನ 5 ಮುಖಗಳಿಂದ ಪಂಚಾಚಾರ್ಯರು ಉಗಮ ಆಗ್ತಾರಂತೆ. ಶಿವನಿಗೆ 5 ಮುಖಗಳಂತೆ. ಶಿವನ 5 ಮುಖಗಳು ಸದ್ಯೋಜಾತ, ವಾಮದೇವ, ಈಶಾನ್ಯ, ಅಘೋರ, ತತ್ಪುರುಷ. ಈ 5 ಮುಖಗಳು ಶಿವನಿಗೆ. ಈ 5 ಮುಖಗಳಿಂದ ಪಂಚಾಚಾರ್ಯರ ಉಗಮ ಆಗತ್ತಂತೆ. ಪಂಚಾಚಾರ್ಯರು ಯಾರು? ರೇಣುಕ, ಧಾರುಕ, ವಿಶ್ವಕರ್ಣ, ಧೀಮಕರ್ಣ, ಘಂಟಾಕರ್ಣ ಇವರು ಪಂಚಾಚಾರ್ಯರು. ಈ ಪಂಚಾಚಾರ್ಯರು 5 ಪಂಚಪೀಠಗಳನ್ನು ರಚನೆ ಮಾಡ್ತಾರಂತೆ. ಈ ಪಂಚಪೀಠಗಳು ಯಾವ್ಯಾವುದು? ರಂಭಾಪುರಿ ಪೀಠ, ಉಜ್ಜಯಿನಿ ಪೀಠ, ಕೇದಾರ ಪೀಠ, ಶ್ರೀಶೈಲ ಪೀಠ, ಕಾಶಿ ಪೀಠ. ಇವು ಪಂಚಪೀಠಗಳು ಸ್ನೇಹಿತರೆ. ನಾವು ರೇಣುಕ ಗೋತ್ರ ರಂಭಾಪುರಿ ಪೀಠದವರು, ವೀರಶೈವ ಲಿಂಗಾಯತರು.